ಐತಿಹಾಸಿಕವಾಗಿ ಗಣೇಶೋತ್ಸವ ಕಾರ್ಯಕ್ರಮ ಜರುಗೋದು ಸಂತೆಬಾಚಹಳ್ಳಿ ತಮ್ಗೆಲ್ಲರೂ ಗೊತ್ತಿರೋ ವಿಚಾರ. ಬಿ ಶಿವಪ್ಪನವರ ಸಾರಥ್ಯದಲ್ಲಿ ಈ ಕಾರ್ಯಕ್ರಮ ಅದ್ದೂರಿಯಾಗಿ ಪ್ರತಿ ವರ್ಷವೂ ಸಹ ಜರುಗ್ತಾ ಬಂತು. ಇವತ್ತು ಅನ ಅವರ ಅನಾರೋಗ್ಯನ ಅನಾರೋಗ್ಯದ ಕಾರಣದಿಂದಾಗಿ ಅವರ ಅನುಪಸ್ಥಿತಿಯಲ್ಲಿ ಕಾರ್ಯಕ್ರಮ ಜರುಗ್ತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿರುವಂತ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಗುರುಗಳು ಕೆಂಗೇರಿ ಮಠದ ಸ್ವಾಮೀಜಿಯವರಾದಂಥ ಡಾಕ್ಟರ್ ನಿಸ್ಮ ನಿಶ್ಚಲಾನಂದ ಸ್ವಾಮೀಜಿಯವರ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ, ಹಾಗೇನೆ ನಮ್ಮ ತಾಲೂಕಿನ ತೆಂಡೇಕೆರೆ ಮಠ ಬಾಳೆಹೊನ್ನೂರು ಶಾಖಾ ಮಠ ಗಂಗಾಧರ ಶಿವಾಚಾರ್ಯ ಸ್ವಾಮೀಜಿಯವರ ಪಾದಗಳಿಗೂ ಸಹ ನಮಸ್ಕರಿಸುತ್ತಾ, ಸನ್ಮಾನಿತರಾದಂಥ ಎ ಸಿ ಅವರಂತ ವಿಶ್ವನಾಥ್ ಸರ್ ಅವರೇ, ಜಾನಕಿ ನಮ್ಮ ಮಲ್ಲಿಕಣ್ಣ ಅವರೇ, ನಮ್ಮ ಶ್ರೀಧರಣ್ಣ, ದಿನೇಶು, ನಮ್ಮ ನಾಗಮಂಗಲ ಅಣ್ಣ ಹೆಸರು ಮಂಜೇಶ್ ಅಣ್ಣ ಅವರು, ಸುಂದರೇಶ್ ಅಣ್ಣ, ಜೊತೆಗೆ ಇನ್ನೊಬ್ಬ ನಮ್ಮ ತಾಲೂಕಿನ ಪ್ರತಿಭೆ, ನಾವೆಲ್ಲರೂ ಸಹ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದೀವಿ, ಯುವದರ್ಶನದಲ್ಲಿ ಪುಣ್ಯಾರವರು ಅದ್ದೂರಿಯಾಗಿ ನೃತ್ಯವನ್ನ ಮಾಡಿದ್ದಾರೆ. ಜೊತೆಗೆ ನಮ್ಮ ವಿಷ್ಣುವರ್ಧನ ಸಂಘದ ಅಧ್ಯಕ್ಷ ಅಂತ ಎಂ ಜಿ ಆರ್ ಮಣಿ ಅವರೇ, ಪುಟ್ಟಣ್ಣ ಅವರೇ, ನಮ್ಮ ವಿಜಯ್ ಕುಮಾರ್ ಅವರೇ, ಪುನೀತ್ ಅವರೇ, ನಾಗೇಶ್ ಅಣ್ಣ, ಕಿರಣ್ ಮತ್ತು ಬಲರಾಮಣ್ಣ ಅವರೇ, ವೇದಿಕೆ ಎಲ್ಲ ಆತ್ಮೀಯ ಬಂಧುಗಳೇ, ಒಂದು ಅರವತ್ತೇಳನೇ ವರ್ಷದ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಮೂಡ್ ಬರ್ತಾ ಇತ್ತು. ಇವತ್ತು ವರುಣನ ತೊಂದರೆಯಿಂದ ಸ್ವಲ್ಪ ಅಡಚಣೆ ಆಗ್ತಾ ಇದೆ. ಸ್ವಾಮೀಜಿಯವರ ಆಶೀರ್ವಚನ ಸಹ ಬಾಕಿ ಇದೆ. ಹಾಗಾಗಿ ನಾನು ಹೇಳೋದು, ನಾನು ಶಾಸಕನಾಗಿ ಈ ಸಭೆಯ ಅಧ್ಯಕ್ಷತೆಯಿಂದ ನಾಲ್ಕೇ ನಾಲ್ಕು ಮಾತುಗಳನ್ನ ಹೇಳ್ತೀವಿ. ಇವತ್ತು ಏತ ನೀರಾವರಿ, ಗೋಡೆವಸಳಿ ಏತ ನೀರಾವರಿ ಬಹುತೇಕ ಮೊದಲನೇ ಹಂತ ಸಂಪೂರ್ಣವಾಗಿ ಮುಗಿತಾ ಬಂದಿದೆ. ತಾಂತ್ರಿಕವಾಗಿ ಅಗಲೆಯ ಗ್ರಾಮದಲ್ಲಿ ಒಬ್ರು ಯುವಕ ಸ್ವಲ್ಪ ಒಂದು ಮನೆ ಕಟ್ಕೊಳ್ಳಾಗಿ ಅದನ್ನ ಬೈಪಾಸ್ ಮಾಡಿ ತಗೊಂಡು ಬಂದಿದ್ದಾರೆ. ಇನ್ನೊಬ್ರು ಅಜ್ಜಿ ಒಬ್ರು ಕೇವಲ ಒಂದು ಇಪ್ಪತ್ ಇಪ್ಪತ್ತ್ ಮೂವತ್ತು ಮೀಟರ್ ಅಷ್ಟು ಜಮೀನಿನ ತಾಂತ್ರಿಕ ಸಮಸ್ಯೆ ಇದೆ, ಅದು ಸಹ ಸದ್ಯದಲ್ಲಿ ಬಗೆಹರಿತು ಅಂತ ಮಾತು ಹೇಳ್ತಾ, ಜೊತೆಗೆ ಅದಕ್ಕೆ ಲೈನ್ ಎಸ್ಟಿಮೇಟ್ ಮುಖಾಂತರ ಸುಮಾರು ಐವತ್ತೇಳು ಕೋಟಿ ಹೆಚ್ಚುವರಿಯಾಗಿ ಮಂಜೂರಾಗಿದೆ. ನಾನು ಒಬ್ಬ ಶಾಸಕನಾಗಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಸಂಬಂಧಪಟ್ಟ ಇರಿಗೇಷನ್ ಸಚಿವರು ಸಹ ಮನವಿ ಮಾಡಿಕೊಳ್ಳಲಾಗಿ ಅವರು ಸಹ ಪೂರಕವಾಗಿ ಸ್ಪಂದಿಸಿದ್ದಾರೆ ಏತ ನೀರಾವರಿ ವಿಚಾರದಲ್ಲಿ ಅನ್ನೋ ಒಂದು ಮಾತನ್ನ ಈ ವೇದಿಕೆಯಲ್ಲಿ ಹೇಳ್ತಾ, ಜೊತೆಗೆ ನಮ್ಮ ಸ್ವಾಗತ ಮಾಡ್ಬೇಕು, ಭಾಷಣ ಮಾಡ್ಬೇಕಾದ್ರೆ ಹೇಳಿದ್ರು, ಇವತ್ತು ಸಂತೆಬಾಚಹಳ್ಳಿ ಮತ್ತು ಬೂಕನಕೆರೆ ಸೀಳನೆರೆ ಹೋಬಳಿ ಮೂರು ಮೂರು ಗ್ರಾಮಕ್ಕೂ ಸಹ ಕೆ ಪಿ ಎಸ್ ಶಾಲೆನ ಮನವಿ ಮಾಡ್ಕೊಂಡಿದ್ದೆ ಮಾನ್ಯ ಸಚಿವರ ಹತ್ರ. ಬೂಕನಕೆರೆಗೆ ನಮ್ಮ ನಿಮ್ಮೆಲ್ಲ ಅಚ್ಚುಮೆಚ್ಚಿನ ನಾಯಕ ಅಂತ ಕುಮಾರಣ್ಣವರ ಒಂದು ಸಿ ಎಸ್ ಆರ್ ಫಂಡ್ ಇಂದ ಸುಮಾರು ಎಂಟೊಂಬತ್ತು ಕೋಟಿ ಅನುದಾನ ಕೊಟ್ಟು ಒಂದು ಕಾರ್ಯಕ್ರಮ ಮಾಡ್ತಾ ಇದೆ. ಜೊತೆಗೆ ಅಂತಿಮವಾಗಿ ನಾನು ಮಾನ್ಯ ಸಚಿವರಲ್ಲೂ ಸಹ ಮನವಿ ಮಾಡ್ಕೊಂಡಿದ್ವಿ, ನಮ್ಮ ಪ್ರಪೋಸಲ್ ಸಹ ಕಳಿಸಿದ್ವಿ. ಅದಾದ ಮುಂದುವರೆದ ಭಾಗವಾಗಿ ಸ್ವಲ್ಪ ಅಡೆತಡೆ ಆಗುವಂತ ಸಂದರ್ಭ ಬಂದ ಸಂದರ್ಭದಲ್ಲಿ ಮಾನ್ಯ ಕೇಂದ್ರ ಸಚಿವರು ಇಂದು ಸಹ ಪತ್ರ ಹಾಕಿಸಿ ಆ ಒಂದು ಸಂತೆಬಾಚಹಳ್ಳಿ ಮತ್ತು ಸೀಳ್ನಳ್ಳಿ ಎರಡೂ ಗ್ರಾಮಕ್ಕೂ ಸಹ ಕೆ ಪಿ ಎಸ್ ಶಾಲೆಯನ್ನ ಮಂಜೂರಾತಿಯ ಒಂದು ಶುಭ ಸಂದೇಶ ಇವಾಗ ತಾನೇ ಸಿಕ್ಕಿದೆ. ನೆನ್ನೆನೂ ಸಹ ಪೂರ್ವ ಪ್ರಾಸ್ತಾವಿಕ ಮಾತಾಡಿದ್ವಿ. ನಿನ್ನೆ ಇನ್ನೂ ಅಂತಿಮ ಫೈನಲ್ ಲಿಸ್ಟ್ ಹೋಗಿದೆ ಅನ್ನೋ ಒಂದು ಮಾತನ್ನು ಹೇಳಿದ್ರು. ಮೊನ್ನೆ ಸಚಿವ ಕುಮಾರಣ್ಣವರು ಸಹ ಅವ್ರಿಗೆ ಸೂಕ್ತ ನಿರ್ದೇಶನವನ್ನು ಪತ್- ಪತ್ರದ ಮುಖಾಂತರ ಸಹ ಕೊಟ್ಟಿದ್ದಾರೆ. ಜೊತೆಗೆ ತಮ್ಮ ಬ- ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವಂತ ಜಲ್ಸೂರು ರಸ್ತೆಯಿಂದ ಬರುವಂತ ರಸ್ತೆಗೆ ಎರಡೂವರೆ ಕೋಟಿ ಒಂದು ಅನುದಾನ ಹಾಕ್ಸಿದೀವಿ. ಡಾಂಬರ್ನ ಒಂದು ರೀಸರ್ಫೇಸ್ ಡಾಂಬರ್ ಕಾರ್ಯಕ್ರಮಕ್ಕೂ ಸಹ ಸದ್ಯದಲ್ಲೇ ಆಗುತ್ತೆ ಅನ್ನೋ ಮಾತನ್ನ ಹೇಳ್ತಾ, ನಮ್ಮ ಉಬ್ನ ನಮ್ಮ ಲೋಕನಹಳ್ಳಿಗೂ ಸಹ ಮೈನರ್ ಇರಿಗೇಷನ್ ಇಂದ ಕೆರೆ ಹೊಡೆದೋಗಿರೋದಕ್ಕೆ ಅಷ್ಟು ಆದಷ್ಟು ಬೇಗ ಅದು ಕೆಲಸ ಆಗುತ್ತೆ ಅನ್ನೋ ಮಾತನ್ನ ಹೇಳ್ತಾ, ತಮ್ಗೆಲ್ಲ ಗೊತ್ತಿದೆ, ಇವತ್ತು ಸರ್ಕಾರ, ನಾನು ಹೇಳಿ ಕೇಳಿ ವಿರೋಧ ಪಕ್ಷದ ಶಾಸಕ, ಇವತ್ತು ರೂಲಿಂಗ್ ಪಾರ್ಟಿ ಶಾಸಕರಿಗೂ ಸಹ ಅವರ ಅನುದಾನದ ಕೊರತೆ ಇದೆ ಅನ್ನೋ ಮಾತನ್ನ ಎಲ್ಲಾ ಕಡೆಯೂ ಸಹ ಕೇಳಿ ಬರ್ತಾ ಇದೆ. ನನ್ನ ಶಕ್ತಿ ಮೀರಿ ತಾಲೂಕಿನಲ್ಲಿ ಬ- ನಡಿಬೇಕಾದಂತ ಅಭಿವೃದ್ಧಿ ಕೆಲಸಗಳಿಗೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಾ ಇದ್ದೀವಿ, ಮಾಡ್ತೀನಿ ಅನ್ನೋ ಮಾತನ್ನ ನಿರಂತರವಾಗಿ ನಿಮ್ ಜೊತೆ ನಾನು ಇರ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಾನು ಈ ಕಾರ್ಯಕ್ರಮಕ್ಕೆ ಕರೆಸಿ ಅಧ್ಯಕ್ಷತೆ ವಹಿಸಿ.